ಮೇಡಮ್, ಇವಾಗ ಈ ಇಂಡಸ್ಟ್ರಿ ಇರೋದ್ರಿಂದ ಕೆಲವೊಂದಿಷ್ಟು ಟಾಪ್ ಹೀರೋಗಳ ಹೆಸರು ಹೇಳ್ತೀನಿ.
ಹ್ಮ್ ಹ್ಮ್
ಟಾಪ್ ಹೀರೋ ಅಂದ್ರೆ ಹೀರೋಗಳ ಹೆಸರು ಹೇಳ್ತಾ ಹೋಗ್ತೀನಿ.
ಹ್ಮ್
ಅವ್ರು ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ, ಏನ್ ಫೀಲ್ ಬರುತ್ತೆ?
ಓಕೆ.
ನೀವು ಫಸ್ಟ್ ನೀವೇ ಹೆಸರು ತಗೊಂಡ್ರಿ ರಾಕಿಂಗ್ ಸ್ಟಾರ್ ಯಶ್ ಅವರು.
ಹ್ಮ್ ಅವರು ಹೆಂಗೆ ಅಂತಂದ್ರೆ ಅವ್ರನ್ನ ನೋಡಿ ಕಲಿಬೇಕು. ಯಾವ ತರ ಬೆಳೆಸ್ಬೇಕು ಕನ್ನಡನ, ಕನ್ನಡ ಇಂಡಸ್ಟ್ರಿನ ಯಾವ ತರ ಬೆಳೆಸ್ಬೇಕು ಅಂತ ಅವ್ರನ್ನ ನೋಡಿ ಕಲಿಬೇಕು. ಅವ್ರ ಮೊನ್ನೆ ಒಂದು ಪ್ರಮೋಷನ್ಗೆ ಬಂದಿದ್ರು ಮನದ ಕಡಲು ಅನ್ನೋದಕ್ಕೆ.
ಹಾ ಹೌದು.
ಅದ್ರಲ್ಲಿ ಕೂಡ ಅವ್ರು ಹೇಳಿದ್ರು ಇನ್ನೋವೇಟಿವ್ ಆಗಿ ಯೋಚನೆ ಮಾಡೋಣ, ಟೆಕ್ನಾಲಜಿ ಯೂಸ್ ಮಾಡ್ಕೊಳ್ಳೋಣ, ಬೆಳೆಯೋಣ ಅಂತ. ಸೊ ಅದು ಅವ್ರಿಗೆ ಸೂಟ್ ಆಗುತ್ತೆ.
ಆ sudeep.
Sudeep ಸರ್ ಮೀಡಿಯಾನ ಹೆಂಗೆ ಹ್ಯಾಂಡಲ್ ಮಾಡೋದು ಅಂತ ಅವ್ರ ಹತ್ರ ಕಲಿ ಕಲಿಬೇಕು ಸರ್.
ಓಕೆ.
ಒಂದು ಆಕ್ಚುಲಿ ಟ್ರೋಲ್ ಆಗ್ತ ಅಂದ್ರೆ ಯೂಸ್ ಮಾಡ್ತಿದಾರೆ ಎಲ್ಲದಕ್ಕೂ. ಕೇಳ್ತಾರೆ, ಮ್ಯಾಕ್ಸ್ ಕನ್ನಡ ಕನ್ನಡ ಅಂತ ಹೇಳ್ತೀರಾ, ಮ್ಯಾಕ್ಸ್ ಅಂತ ಇಂಗ್ಲಿಷ್ ಟೈಟಲ್ ಇಟ್ಟಿದ್ದೀರಾ ಅಂತ.
ಹ್ಮ್
ಏನು ಮಾತಾಡಲ್ಲ ಅಯ್ಯಪ್ಪ, ಹಿಂಗಂತಾರೆ ಅಷ್ಟೇ. ಅದ್ ನೋಡಿ ಅವ್ರಿಗಿರುತ್ತೆ, ಅವ್ರ ಹತ್ರ ಕಲಿಬೇಕು.
ಪ್ರೆಸ್ ಮೀಟಿಂಗ್ ಅಟೆಂಡ್ ಮಾಡ್ಬೇಕು ಅಂತ ಅವ್ರಿಗೆ.
ಹೌದು.
Okay. Ravichandran, star Ravichandran.
Ravichandran sir screen ಮೇಲೆ ರೊಮ್ಯಾನ್ಸ್ ನ ಹೆಂಗ್ ತೋರಿಸ್ಬೇಕು ಅಂತ ಅವ್ರ ಹತ್ರ ಕಲಿಬೇಕು, ಸ್ಕ್ರೀನ್ ಮೇಲೆ.
ಹ್ಮ್ ಓಕೆ.
ಹೌದು.
ಇನ್ನ ಆ, shivanna, ಕರ್ನಾಟಕ
shivanna ಆ ಅವರು ಅಣ್ಣ ತಂಗಿ ಸಂಬಂಧ ಅವ್ರಿಗಿಂತ ಜಾಸ್ತಿ, ಅವ್ರಿಗಿಂತ ಚೆನ್ನಾಗ್ ಮಾಡಕ್ಕೆ ಅಥವಾ ಚೆನ್ನಾಗಿ ಸ್ಕ್ರೀನ್ ಮೇಲೆ ತೋರ್ಸಕ್ಕೆ ಯಾರ ಕೈಲೂ ಆಗಲ್ಲ.
ಸಿನಿಮಾ. ಓಕೆ.
ಅವರು
ಇನ್ನ ಯಾವಾಗಲೂ ಟ್ರೆಂಡಿಂಗ್ ಅಲ್ಲಿ ಇರ್ತಾರೆ d boss.
<laughs> ಅವ್ರ ಬಗ್ಗೆ ಏನ್ ಹೇಳಿ ಅಂತ ಗೊತ್ತಿಲ್ಲ, ಬಟ್ ನಾನ್ ಕಮೆಂಟ್ ಮಾಡಬಾರ್ದು. ಬಟ್ ಬೀಯಿಂಗ್ ಅ ಗರ್ಲ್ ಹೇಳ್ಬೇಕಂದ್ರೆ ಅವ್ರ ಏನ್ ಮಾಡಿದ್ರು ಕರೆಕ್ಟ್ ಇತ್ತು. ಅವ್ರು ತಗೊಳ್ಳೋ ಡಿಸಿಷನ್ಸ್ ಹೌದು ಹಾರ್ಶ್ ಆಗಿರುತ್ತೆ, ಇದಿರುತ್ತೆ. ನನ್ ಆ ತರ ಏನಾದ್ರು ನೋಡೋದಾದ್ರೆ ಅವ್ರಿಗಿರೋ ಅವ್ರಿಗಿರೋ ತರ ಫ್ಯಾನ್ಸ್ ಇರ್ಬೇಕು ಇಂಡಸ್ಟ್ರಿಯಲ್ಲಿ, ಅವ್ರಿಗಿರೋ ತರ ಫ್ಯಾನ್ಸ್ ಇರ್ಬೇಕು ಸರ್.
ಹ್ಮ್ ಹ್ಮ್ ಹ್ಮ್
ಅವ್ರೇನಾರ ಮಾಡ್ಲಿ, ಅವ್ರಿಗೆ ಅವ್ರ ದೇವ್ರೆ, ಫ್ಯಾನ್ಸಿಗೆ d boss ದೇವ್ರೆ.
ಸೊ ಆಕ್ಚುಲಿ ಅವ್ರದ್ದು ಫ್ಯಾನ್ಸ್ ಬಗ್ಗೆ ನೀವು ಹೇಳಿದಾಗ ನನಗೆ ನೆನಪಾಯ್ತು.
ಹ್ಮ್
ಆ, ಅಣ್ಣವ್ರಿಗೆ ಅಣ್ಣವ್ರ ಕಾಲದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಇತ್ತಲ್ಲ ಫ್ಯಾನ್ಸ್.
ಹ್ಮ್
ಸೊ ಆ ಫ್ಯಾನ್ಸ್ ಬಿಟ್ರೆ ನೆಕ್ಸ್ಟ್ ಇವಾಗ ಸದ್ಯದಲ್ಲಿ ಇರೋದು ಇವ್ರಿಗೆ ಅಂತ ಕೆಲವರು ಕಮೆಂಟ್ ಮಾಡ್ತಾರೆ.
ಹೌದು ಸರ್, ಹೇಳ್ಬೋದು ಹೇಳ್ಬೋದು. ಏನಕ್ಕೆ ಅಂತಂದ್ರೆ ಅವ್ರಿಗೆ ಆಯ್ತು, ಇವಾಗ ಏನೇನೋ ಕೇಸಸ್ ಎಲ್ಲ ಆಯ್ತು, ಅದೆಲ್ಲ ಅಷ್ಟೆಲ್ಲ ಆದ್ರೂನು ಜನ ಬಿಟ್ಕೊಡ್ಲಿಲ್ಲ ಅವ್ರನ್ನ.
ಹೌದು.
ಯಾ ಏನಕ್ ಬಿಟ್ಕೊಡ್ಲಿಲ್ಲ ಅಂತಂದ್ರೆ ಅವ್ರ ಜರ್ನಿನೂ ಹಂಗೆ ಇದೆ, ಅವ್ರು ಹಂಗೆ ಟ್ರೀಟ್ ಮಾಡಿದಾರೆ ಜನನ.
ಹ್ಮ್ ಹ್ಮ್ ಅವ್ರ ಅಭಿಮಾನಿಗಳನ್ನೇ ಸೆಲೆಬ್ರಿಟಿಗಳಂತ.
ಮೀಡಿಯಾ, ಹಾ ಹೌದು, ಮೀಡಿಯಾ ಬಗ್ಗೆ, ಮೀಡಿಯಾ ಮತ್ತೆ ಅವ್ರ ಮಧ್ಯೆ ಏನೇ ಇರ್ಬೋದು, ಅವರಿಗೆ ಅವರು ರೀಚ್ ಆಗೋದಕ್ಕೆ ಮೀಡಿಯಾ ಅವಶ್ಯಕತೆನೇ ಇಲ್ಲ ಅವ್ರಿಗೆ.
ಹ್ಮ್
ಹಂಗ್ ನೋಡ್ಕೊಂಡ್ರೆ ಹಂಗೆ ರೀಚ್ ಆಗ್ತಾರೆ. ಬಟ್ ಮೀಡಿಯಾ ಬೇಕು, ನಮ್ಮಂತವ್ರಿಗೆ ಬೇಕು, ಎಲ್ರಿಗೂ ಬೇಕು ಮೀಡಿಯಾ, ಇಲ್ಲ ಅಂತಲ್ಲ. ಬಟ್ ಆ ರೇಂಜ್ ಅಲ್ಲಿ ಇದಾರೆ darshan ಅವರು.
ಹ್ಮ್ ಅಂದ್ರೆ ಈ ಎಲ್ರೂ ಮೀಡಿಯಾನ ಮೀಡಿಯಾ ವಿರುದ್ಧ ಸ್ವಲ್ಪ ಮಾತಾಡಕ್ ಎದುರ್ಕೊಳ್ಳುವಂತ ಟೈಮಲ್ಲಿ ಇವ್ರು ಮೀಡಿಯಾನೇ ಎದುರಾಕೊಂಡ್ರು.
ಸಾಕ್ ಎದುರಾಕೊಂಡ್ರು, ಹೌದು ಎದುರಾಕೊಂಡ್ರು. ಏನ್ ಫಿಲ್ಟರ್ ಇಲ್ಲ ಸರ್ ಆ ಮನುಷ್ಯಂಗೆ, ಫಿಲ್ಟರ್ ಇಲ್ಲ, ಏನ್ ಬೇಕೋ ಡೈರೆಕ್ಟ್ ಆಗಿ ಹೇಳ್ತಾರೆ ಸರ್.
ಮೀಟ್ ಆಗಿದ್ರ ಏನಾದ್ರು ಹತ್ರದಲ್ಲಿ?
ನಾನು ಯಾವ ಹೀರೋನು ಮೀಟ್ ಆಗಿಲ್ಲ.
ಎಸ್ಪೆಷಲಿ ಹೆಣ್ಮಕ್ಳಿಗೆ ತುಂಬಾ ರೆಸ್ಪೆಕ್ಟ್ ಕೊಡ್ತಾರೆ ಅನ್ನೋ ಒಂದು ಮಾತು ಕೇಳಿದೀನಿ ಅವರಿಂದ.
ಹೌದು ಹೌದು.
ಈಗ upendra ಸರ್ ಬಗ್ಗೆ ಅಲ್ಲ, ಅವ್ರ ಬಗ್ಗೆ
ಹ್ಮ್ ಹಾ, ಅವ್ರ ಬಗ್ಗೆನಾ? ಆ ಅವ್ರ ಅವ್ರ ಬಗ್ಗೆ ಹೇಳಕ್ಕೆ ವರ್ಡ್ಸ್ ವರ್ಡ್ಸೇ ಇಲ್ಲ ಸರ್.
ತಲೆ ಬುಡ ಬಿಡ್ತಾರೆ.
ಡೈರೆಕ್ಟರ್ ಅಂದ್ರೆ ಅವ್ರು ನಿಜವಾಗ್ಲೂ ಡೈರೆಕ್ಟರ್ ಅಂದ್ರೆ ಅವ್ರು.
ಓಕೆ.